ಕರುನಾಡ ಜೀವನದಿಗೆ ಕಲುಷಿತ ನೀರಿನಿಂದಾಗಿ ಇದೀಗ ಕಂಟಕ ಎದುರಾಗಿದೆ. ಕಾವೇರಿ ನದಿಗೆ ಕೊಳಚೆ ಮತ್ತು ರಾಸಾಯನಿಕ ಯುಕ್ತ ನೀರು ಸೇರಿ ಜನರಿಗೆ ರೋಗಗಳ ಆತಂಕ ಶುರುವಾಗಿದೆ. ನಗುವನಹಳ್ಳಿ ಬಳಿ ಮೈಸೂರಿನ ಕೊಳಚೆ ನೀರು ಹಾಗೂ ಕಾರ್ಖಾನೆಗಳ ರಾಸಾಯನಿಕ ಯುಕ್ತ ನೀರು ನಾಲೆ ಮೂಲಕ ಕಾವೇರಿ ನದಿಗೆ ಸೇರ್ಪಡೆ ಆಗ್ತಾ ಇದೆ. ಈ ನೀರು ಸೇರುವ ಜಾಗದಲ್ಲೇ ಶ್ರೀರಂಗಪಟ್ಟಣ ಹಾಗೂ ಗಂಜಾಂಗೆ ಕುಡಿಯುವ ನೀರು ಪೂರೈಕೆ ಮಾಡುವ ಜಾಕ್ವೆಲ್ ಇದ್ದು, ಇದೇ ನೀರನ್ನ ಈ ಭಾಗದ ಜನರಿಗೆ ಕುಡಿಯುವ ನೀರಿನ ನಲ್ಲಿಯಲ್ಲಿ ಪೂರೈಕೆ ಮಾಡಲಾಗ್ತಾ ಇದೆ. ಕಲುಷಿತವಾಗಿ ದುರ್ಗಂಧದ ಈ ನೀರು ಕಂಡು ಜನರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.
ಫುಲ್ ನೊರೆ.
ನದಿಗಳು ಎಲ್ಲ ಕಡೆ ಕೈಗಾರಿಕೆಗಳು ಬಂದಿರೋದ್ರಿಂದ ಕೆಲವು ಕಡೆ ಕೈಗಾರಿಕೆಯಿಂದ ನೀರು ಬರ್ತದಲ್ಲ, ಅದು ಮಲಿನ ಆಗೋ ಸಾಧ್ಯತೆ ಇರ್ತದೆ.
ಫುಲ್ ನೊರೆ ಘಮ ಘಮ ಅಂತ ಐತೆ ಒಟ್ಟಿಗೆ.
पानी में क्या मारले।
ಫುಲ್ ನೊರೆ ಘಮ ಘಮ ಅಂತ ಐತೆ ಒಟ್ಟಿಗೆ.